ನಮಸ್ಕಾರ ರೀ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಮಂಗಳವಾರ, ಬೆಳಗ್ಗೆ 5 ಗಂಟೆ ಆಗಿ ಒಂದು 20 ನಿಮಿಷ ಆಗೈತೆ ನೋಡ್ರಿ. ಮನು ಇದ್ರೆ ಬೆಳಗ್ಗೆ ಎದ್ದ ಕೂಡಲೇ ಏನು ಕಿತಾಪತಿ ಕೆಲಸ ಮಾಡ್ಯಾನು ಅಂದ್ರೆ, ಇದು ಬ್ಲ್ಯಾಕ್ ಸಾಲ್ಟ್ ಹಾಕಿಟ್ಟಿದ್ದಲ್ರಿ, ಅದನ್ನ ಭರಣಿ ಖಾಲಿ ಆಗಿತ್ತು ಅಂದ್ರೆ ಅದು ತೊಳೆದ್ಬಿಟ್ಟು ಇಟ್ಟಿದ್ದೆ ಇಲ್ಲಿ ಉಪ್ಪಿನ ಭರಣಿ ಹತ್ರ. ಅದನ್ನ ಬೆಳಗ್ಗೆ ಎದ್ದ ಕೂಡಲೇ ಒಡೆದ್ಬಿಟ್ಟು ಮತ್ತೆ ಹಂಗೆ ನೀಟಾಗಿ ಜೋಡಿಸ್ಬಿಟ್ಟು ಎತ್ತಿ ಇಟ್ಟ ಅಂದ್ರೆ ಕಿಟಕಿ ಒಳಗೆ. ನಂಗೆ ಸೌಂಡ್ ಬಂತು, ಏನಾಯ್ತು ಅಂತ ಕೇಳಿದ ಕೂಡಲೇ ಏನೂ ಇಲ್ಲ ಅಂತ ನಗಾಕತ್ತಿದ್ದ. ಮತ್ತು ಹಿಂದಿಗಡೆ ಬೈತ್ರೇನಂತ ಅನ್ಕೊಳಕತ್ತಿದ್ದೆ ಅಂತ ಅಂದರೆ, ಬೈದ್ರಾಗ ಏನೈತಿ, ನಮಗೂ ಒಂದೊಂದ್ಸಲ ಆ ರೀತಿ ಆಗ್ತಿರ್ತೈತಿ. ಆದ್ರೆ ಸುಮ್ಮನೆ ಕೊಡಂಗಿಲ್ಲ ರೀ. ನಮ್ಮ ಮನೆಯೊಳಗೆ ಏನಾರ ಸಾಮಾನು ಒಡೆಯೋದು ಕೆಲಸ ತನು ಮತ್ತು ಮನು ನಮ್ಮ ಮನೆಯವರ ಜಾಸ್ತಿ ಮಾಡೋದು. ಅಂದ್ರೆ ಒಂದು ದಿವಸ ಯಾವಾಗಾರ ಬಂದುಬಿಟ್ಟು ಏನಾರ ಮಾಡಕ್ಕೆ ಹೋಗ್ತಾರೋ ಅದನ್ನ, ಅಂದ್ರೆ ಇದು ಪಿಂಗಾಣಿ ಆಗಲಿ ಗ್ಲಾಸಿನ ಐಟಮ್ಸ್ ಆಗಲಿ ಅವರೇ ಮಾಡೋದು, ಒಡೆಯೋದು ಜಾಸ್ತಿ ರೀ. ಈಗಿನ್ನೂ ಬೆಳಗ್ಗೆ ಎದ್ಬಿಟ್ಟು ಅದನ್ನ ಒಡೆದ್ಬಿಟ್ಟು ಇಟ್ಟಿದ್ದಾರೆ. ಮತ್ತು ಏನು ಮಾಡೋದು, ಆಗೋದಕ್ಕೆಲ್ಲ ಏನೂ ಮಾಡೋಕ್ಕಾಗಂಗಿಲ್ಲ. ಆದರೂ ಸ್ವಲ್ಪ ಏನರ ಸಾಮಾನು ಒಡೆದ್ಬಿಟ್ರೆ ನನಗೆ ಬೇಜಾರಾಗುತ್ತೆ. ಅದನ್ನ ಏನೂ ಮಾಡೋಕ್ಕಾಗಲ್ಲ. ಆದ್ಮೇಲಂತ ಸುಮ್ಮನೆ ಮುಖ ತಕ್ಕೊಂಡು ಮತ್ತು ಗ್ಯಾಸ್ ಸ್ಟವ್ ಎಲ್ಲ ಒರೆಸಿ ಅರಿಶಿನ ಕುಂಕುಮ ಹಚ್ಬಿಟ್ಟು ನೀರನ್ನು ಬಿಸಿ ಮಾಡಕ್ಕೆ ಇಟ್ಟಿದ್ದೀನಿ ನೋಡಿರಿ. ಇವತ್ತು ಬೆಳಗ್ಗೆ ಎದ್ದು ಟೈಮ್ನ ಸರಿ ಇಲ್ಲ ಮಮ್ಮಿ, ಹಿಂಗೆ ಆಕತೈತೆ ಅಂತ ಅನ್ನಾಕತ್ತಿದ್ದ. ಅಂದ್ರೆ ಕಾನ್ಸಂಟ್ರೇಷನ್ ಇರ್ಲಿಕ್ಕಂದ್ರೆ, ಅಂದ್ರೆ ಲಕ್ಷ್ಯನೇ ಇರಂಗಿಲ್ಲ ರೀ, ಬೇರೆ ಕಡೆ ಲಕ್ಷ್ಯ ಇರುತ್ತೆ, ಹಾಗಾಗಿ ಹಂಗೆ ಆಗ್ತಿರ್ತೈತಿ. ಈಗ ನಾನು ನೀರು ಕುಡಿದ್ಬಿಟ್ಟು ಯೋಗ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಬೆಳಗ್ಗೆ ಅಂತೂ ಎಷ್ಟು ವಾತಾವರಣ ಮಸ್ತ್ ಇರುತ್ತಲ್ಲ, ಥಂಡ್ಯಾಗಾದ್ರೆ ಸ್ವಲ್ಪ ಥಂಡಿ ಅನ್ಸುತ್ತೆ, ಈ ಬ್ಯಾಸ್ಗ್ಯಾಗಂತೂ ಫುಲ್ ಮಸ್ತ್ ಅನ್ಸುತ್ತೆ ನೋಡ್ರಿ ಜಲ್ದಿ ಎದ್ಬಿಟ್ಟು ಯೋಗ ಅದು ಮಾಡಾಕ. ಆ್ಯಕ್ಚುಲಿ ಹೊರಗಡೆ ಹೋಗಿ ವಾಕಿಂಗ್ ಮಾಡ್ಬೇಕು ಇನ್ನೂ ಮಸ್ತ್ ಅನ್ಸುತ್ತೆ. ಯಾರು ಜೋಡಿದ್ಬಿಟ್ರೆ ಹೋಗಕ್ಕೆ ಆಗುತ್ತೆ ಖರೆ, ನಾ ಒಬ್ಬಾಕಿನೇ ಹೋಗಾಕ ವಲ್ ಅನ್ಸ್ಬಿಟ್ಟು ಮನ್ಯಾಗನ ಯೋಗ ಎಲ್ಲ ಮುಗಿಸಿ ಈಗ ಬೀಟ್ರೂಟ ಜ್ಯೂಸ್ ರೆಡಿ ಮಾಡಾಕಂತೀನಿ ನೋಡ್ರಿ. ಆ್ಯಕ್ಚುಲಿ ಇದಕ್ಕೆ ಬೆಟ್ಟದ ನೆಲ್ಲಿಕಾಯಿ ಹಾಕಬೇಕು, ಇದ್ದಿದ್ದಿಲ್ಲ ಅಂದ್ರೆ ನಿಂಬೆಹಣ್ಣು ಮತ್ತು ಶುಂಠಿ, ಪುದೀನ, ಕರ್ಬೇವಿನ ಸೊಪ್ಪು ಮತ್ತು ಬೀಟ್ರೂಟ, ಬೇಕಂದ್ರೆ ಕ್ಯಾರೆಟ್ನು ಹಾಕ್ಬೋದು, ಆ್ಯಪಲ್ನು ಹಾಕ್ಬೋದು ರೀ. ಅಂದರೆ ABC juice ಅಂತ ಮಾಡ್ತಾರೆ, ನಾನು ರಗಡ್ ಸಲ ಮಾಡಿದ್ದೀನಿ. ಆದರೆ ಬೀಟ್ರೂಟ ಮತ್ತು ಶುಂಠಿ, ಪುದೀನ, ಕರ್ಬೇವಿನ ಸೊಪ್ಪು ಈ ರೀತಿ ಮಾಡ್ಕೊಂಡು ಕುಡಿದ್ಬಿಟ್ರೆ ಆರೋಗ್ಯಕ್ಕೆ ಭಾಳ ಒಳ್ಳೇದು ನೋಡಿರಿ. ಮೊನ್ನೆ ಒಂದು ಸಲ ನಾನು ಅದು ಕ್ಯೂಬ್ ಮಾಡಿಟ್ಟು ಕುಡಿಯಾಕತ್ತಿದ್ದೆ ಅಲ್ರಿ, ಒಬ್ಬರು ಸಿಸ್ಟ್ರ ಹೇಳಿದ್ರು, ಅಂದ್ರೆ ಫ್ರೆಶ್ ಆಗಿ ಕುಡಿಯೋದು ಭಾಳ ಬೆಸ್ಟ್ ರೀ ಅಂತ. ನನಗೂ ಅದೇ ಇಷ್ಟ ರೀ, ಫ್ರೆಶ್ ಆಗಿ ಕುಡಿದ್ರೆ ರುಚಿನೂ ಅನ್ಸುತ್ತೆ. ಅದು ಕ್ಯೂಬ್ ಮಾಡಿಟ್ಬಿಟ್ಟು ಕುಡಿದ್ರೆ ಅಷ್ಟು ರುಚಿ ಅನ್ಸಂಗಿಲ್ಲ, ಸುಮ್ಮನೆ ಕುಡಿಯೋದಾಗ್ಬಿಡ್ತೈತಿ. ಈಗೇನು ಈ ರೀತಿ ಫ್ರೆಶ್ ಆಗಿ ಕಟ್ ಮಾಡಿ ರುಬ್ಬಿ ಕುಡಿತೀವಲ್ಲ, ಅದು ಟೇಸ್ಟ್ನೂ ಚಲೋ ಇರುತ್ತೆ ರೀ ಮತ್ತು ಆರೋಗ್ಯಕ್ಕೂ ಒಳ್ಳೆಯದು. ಅದಕ್ಕಾಗಿ ಇದೇ ರೀತಿ ಕುಡಿಯೋದು ಬೆಸ್ಟ್ ಖರೆ, ಆದ್ರೆ ಮಾಡ್ಕೊಳಕ್ಕೆ ಆಗ್ಲಿಕ್ಕಂದ್ರೆ ಆ ರೀತಿ ಮಾಡಿಡ್ಬೋದು ಅಂತ ನಾನು ತೋರಿಸಿದ್ರಿ.
ಅಂದರೆ ಡೈಲಿ ಅರ್ಜೆಂಟ್ ಒಳಗೆ ಮಾಡೋಕೆ ಆಗಂಗಿಲ್ಲ ಅಲ್ರಿ, ನನಗೂ ಹಾಗೆ ಆಗುತ್ತೆ. ಡೈಲಿ ಮಾಡ್ಕೊಂಡು ಕುಡಿಯಾಕನ ಒಲ್ಲಾಗಿ ಬಿಟ್ಬಿಡ್ತೀನಿ. ಅಂದ್ರೆ ಮನೆ ಕೆಲ್ಸದ ಜೊತೆಗೆ ಅದನ್ನೊಂದು ಮಾಡ್ಬೇಕಲ್ಲಪ್ಪ ಅನ್ನೋ ಒಂದು ದೊಡ್ಡ ತಲೆ ಬಿಸಿ ಆಗುತ್ತೆ. ಹಾಗಾಗಿ ಬಿಡೋದಾಗುತ್ತೆ ರೀ. ಎಲ್ಲ ಹೆಣ್ಮಕ್ಳಿಗೆ ಮಾಡ್ಕೊಂಡು ಕುಡಿಯಾಕನ ಆಗೋದಿಲ್ಲ ನೋಡಿರಿ. ನಾನು ಈಗ 2 ಗ್ಲಾಸಷ್ಟು ಮಾಡಿಬಿಟ್ಟು ನಮ್ಮ ಮನೆಯವ್ರಿಗೆ ಅಷ್ಟು ಕೊಟ್ಟೆ ರೀ. ನಮ್ಮ ಮನೆಯವರು ಒಲ್ಲಂತ ಅನ್ನಕತ್ತಿದ್ರು, ಇದಕ್ಕೇನು ಸಣ್ಣ ಆಗಂಗಿಲ್ಲ ರೀ, ಚಲೋ ಆಗ್ತೈತಿ ಅಂದ್ರೆ ಕಲರ್ ಬರುತ್ತೆ ಕುಡಿ ಅಂತೇಳಿ ಕೊಟ್ಟಿದ್ದೀನಿ. ಕುಡಿಯಾಕತ್ತಿದ್ರು, ನಾನು ಕುಡ್ದೆ ನೋಡಿರಿ. ನನಗೆ ಡೈಲಿ ರೀತಿ ಯಾರಾದರೂ ಮಾಡಿಕೊಟ್ರೆ ಇಷ್ಟಪಟ್ಟು ಕುಡಿತೀನಿ, ಆದರೆ ನಾನೇ ಮಾಡ್ಕೊಂಡು ಕುಡಿಯೋದು ಸ್ವಲ್ಪ ಬೇಸರ ಅಂತ ಅನ್ಸುತ್ತೆ, ಅವಾಗ ಬಿಟ್ಟಿರ್ತೀನಿ. ಈಗ ಜ್ಯೂಸ್ ಎಲ್ಲ ಕುಡಿದ್ಬಿಟ್ಟು ಫಸ್ಟಿಗೆ ನಾಯಿಗೆಲ್ಲ ರೊಟ್ಟಿ ಹಾಕಿ ಗುಬ್ಬಚ್ಚಿ ಕಾಳು ಎಲ್ಲ ಹಾಕಿಬಿಟ್ಟು ಅಂದ ಇನ್ನು ಜಳಕ ಎಲ್ಲ ಮುಗಿಸ್ಬಿಟ್ಟು ನಾಷ್ಟಕ್ಕೆ ರೆಡಿ ಮಾಡಾಕಂತೀನಿ ನೋಡ್ರಿ. ಅವನು ಜಿಮ್ ಮುಗಿಸ್ಕೊಂಡು ಬಂದ, ಅವನ ನಾಷ್ಟ ಅವನ ರೆಡಿ ಮಾಡ್ಕೊತಾನಂತ. ಅಂದ್ರೆ ನಾನು ಮಾಡಿದ್ದು ತಿಂತಾನ್ರಿ, ಆದರೆ ಪ್ರೋಟೀನ್ ಬೇಕಂತ ಅದಕ್ಕಾಗಿ ಕಡಲೆ ಹಿಟ್ಟಿಂದು ದಪಾಟಿ ಅಂತೀವಲ್ರಿ ನಮ್ಮ ಕಡೆ, ಅದು ಬೇರೆ ಕಡೆ ಒಬ್ಬೊಬ್ರು ಚೀಲ ಅಂತಾರೆ. ಮನು ಇದ್ರೆ ಅದಕ್ಕೆ ಚೀಲ ಅಂತಾನು. ಅಂದ್ರೆ ಮೊನ್ನೆ ಒಂದು ವಿಡಿಯೋದೊಳಗೆ ಒಬ್ರು ಸಿಸ್ಟರ್ ಕಮೆಂಟ್ ಮಾಡಿದರು, ಚೀಲ ಅಂದ್ರೆ ಏನು ರೀ ಅಕ್ಕ ಅಂತೇಳಿ. ಅದು ಆ್ಯಕ್ಚುಲಿ ಬರೀ ಕಡಲೆ ಹಿಟ್ಟು, ಉಳ್ಳಾಗಡ್ಡಿ, ಉಪ್ಪು, ಖಾರ ಹಾಕಿಬಿಟ್ಟು ಅದು ದಪಾಟಿ ಥರ ಹಾಕಿಬಿಟ್ಟು, ಅಂದ್ರೆ ದೋಸೆ ಥರ ಹಾಕಿ ಬೆನ್ಸ್ಕೊಂಡು ತಿನ್ನೋದಕ್ಕೆ ರೀ ಚೀಲ ಅಂತಾರೆ. ಆ್ಯಕ್ಚುಲಿ ಆರೋಗ್ಯಕ್ಕೆ ಭಾಳ ಒಳ್ಳೇದು ರೀ, ಮತ್ತು ಮಕ್ಕಳಿಗೆಲ್ಲ ಪ್ರೋಟೀನ್ ಸಿಗುತ್ತೆ ಕಡಲೆ ಹಿಟ್ಟು ಹಾಕಿಬಿಟ್ಟು ಮಾಡ್ತೀವಲ್ಲ. ಹಾಗಾಗಿ ಮನು ಅದನ್ನೇ ರೆಡಿ ಮಾಡ್ಕೊಳಕತ್ತಿದ್ದ. ನಾನಿದ್ರೆ ಈ ಕಡೆ ಅವಲಕ್ಕಿನೂ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಅಂದರೆ ಎಲ್ಲರಿಗೆ ಅವಲಕ್ಕಿ ಮತ್ತು ರೆಡಿ ಮಾಡ್ಕೊಡಾಕತ್ತಿದ್ದು. ಈಗ ಮಸ್ತಾಗಿ ಅವಲಕ್ಕಿ ರೆಡಿ ಆಗೈತೆ ನೋಡಿರಿ. ಮನೋನು ಹಿಟ್ಟನ್ನು ಕಲಸಿ ಇಟ್ಟಾರನು ಅವನಿಗೆ ಹಾಕಿ ಕೊಡಾಕತ್ತಿದ್ದೀನಿ. ಮನೆಯವರು ಸ್ವಲ್ಪ ದಪ್ಪ ಆಗಲಿ ಅಂತ, ಅವ್ರಿಗೂ ಪ್ರೋಟೀನ್ ಸಿಗಲಿ ಅಂತ ಅವರಿಗೆ ಒಂದು ಇದೇನಂತಾರೆ ಕಡಲೆ ಹಿಟ್ಟಿನ ದಪಾಟಿ ಮತ್ತು ಅವಲಕ್ಕಿನ ಹಾಕಿ ಕೊಡಾಕಂತೀನಿ ನೋಡಿರಿ. ಅವರಿಗೆ ಒತ್ತಾಯ ಮಾಡಿ ಕೊಡಬೇಕು, ತಿನ್ನಿರಿ ತಿನ್ನಿರಿ ಅಂತೇಳಿ. ಅವಾಗ ತಿನ್ನೋರವರು. ಅದನ್ನೇ ಬೇಸರ ಅನ್ಸುತ್ತೆ ನೋಡಿರಿ. ಇಷ್ಟಪಟ್ಟು ತಿಂದ್ಬಿಟ್ರೆ ನಮಗೂ ಮಾಡಿ ಕೊಡಾಕ ಖುಷಿ ಅನಿಸ್ತೈತಿ, ಆದ್ರೆ ಒತ್ತಾಯ ಮಾಡಾಕತ್ನ ಸಿಟ್ಟು ಬರುತ್ತೆ ಒಂದೊಂದು ಸಲ. ಈಗ ಎಲ್ಲರಿಗೆ ನಾಷ್ಟಕ್ಕೆ ಮಾಡಿಕೊಟ್ಬಿಟ್ಟು ನಾನು ಅವಲಕ್ಕಿ ಎಲ್ಲ ತಿಂದು ಸ್ವಲ್ಪ ಕೆಲಸ ಐತ್ರಿ, ಕೆಲಸ ಎಲ್ಲ ಮುಗಿಸಿ ವಿಡಿಯೋ ಎಡಿಟಿಂಗ್ ಮುಗಿಸಿ ಟೈಮ್ ಇದ್ರೀಗ 12 ಗಂಟೆ ಆಗೈತೆ ನೋಡಿರಿ. ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಕ್ಚುಲಿ ಮನು ಕಾಲೇಜ್ಗೆ ಹೋಗ್ತಾನೆ ರೀ 1 ಗಂಟೆಗೆ. ಈಗ ಬಿಸಿಲು ಜಾಸ್ತಿ ಆಗೈತಿ, 1 ಗಂಟೆಗೆ ಕಾಲೇಜ್ ಇಟ್ಟಾರು. ಹಾಗಾಗಿ ಇನ್ನು ಅಡುಗೆ ಪಟ್ಟಂತ ಮಾಡಿಕೊಡ್ಬೇಕಂತ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಇವತ್ತು ಮಸ್ತಾಗಿ ಮೆಂತ್ಯ ಪಲಾವ್ ಮಾಡ್ತೀನಿ. ಇವತ್ತು ರೆಸಿಪಿನೂ ಶೇರ್ ಮಾಡ್ಕೊತೀನಿ ರೀ, ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿರಿ. ಈಗ ಒಂದು ಮೆಂತ್ಯ ಪಲಾವ್ ಮಾಡಾಕಿದ್ರೆ ಮಸಾಲೆನ ರುಬ್ಕೋಬೇಕಾಗುತ್ತೆ ರೀ. ಚಕ್ಕೆ, ಲವಂಗ ಮತ್ತು ಮೆಣಸು, ಧನಿಯಾ ರೀ ಹಾಕಿಬಿಟ್ಟು ಮತ್ತು ಕೊತ್ತಂಬರಿ, ಕರಿಬೇವು ಮತ್ತು ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಹಸಿ ಮೆಣಸಿನ್ಕಾಯಿ ರೀ. ಆ್ಯಕ್ಚುಲಿ ಇವು ಖಾರ ಇಲ್ಲ, ಅದಕ್ಕಾಗಿ ಸ್ವಲ್ಪ ಮೆಣಸಿನ್ಕಾಯಿ ಜಾಸ್ತಿನೇ ಹಾಕಿದ್ದು. ಶುಂಠಿ, ಬೆಳ್ಳುಳ್ಳಿ ಮತ್ತು ಒಂದೆರಡು ಉಳ್ಳಾಗಡ್ಡಿ, ಒಂದೆರಡು ಟೊಮೊಟೊನ ಹಾಕ್ಬೇಕು ರೀ. ಟೊಮೆಟೊ ಯಾವುದೇ ಅಡ್ಗೆ ಹಾಕಲ್ರಿ, ಫಸ್ಟಿಗೆ ಕಟ್ ಮಾಡಿಬಿಟ್ಟನೆ ಹಾಕಬೇಕು. ಯಾಕಂದ್ರೆ ಒಳಗಡೆ ಹುಳ ಆಗಿರ್ತಾವ್ರಿ, ಮ್ಯಾಲೆ ಗೊತ್ತಾಗಂಗಿಲ್ಲ. ಹಾಗಾದ್ರೆ ಇದು ಮ್ಯಾಲೆ ನೋಡೋಕ್ಕೆಲ್ಲ ಎಷ್ಟು ಚಂದ ಐತಿ, ಒಂಚೂರು ಗೊತ್ತಾಗಂಗಿಲ್ಲ. ಆದ್ರೆ ಕಟ್ ಮಾಡಿದ ತಕ್ಷಣ ಒಳಗಡೆ ಹಸಿರು ಹುಳ ಇತ್ತು ನೋಡ್ರಿ. ಹಾಗಾಗಿ ಅದಕ್ಕಂತಾನೆ ಕಟ್ ಮಾಡಿ ಹಾಕ್ಬೇಕು ಯಾವಾಗಲೂ. ನಾನು ಹಂಗೆ ಮಾಡೋದ್ರಿ. ಈಗ ಒಂದೆರಡು ಟೊಮೆಟೊ ಮತ್ತು ಎರಡು ಉಳ್ಳಾಗಡ್ಡಿನ ದಪ್ಪಗೆ ಕಟ್ ಮಾಡಿ ಹಾಕಿದ್ದೀನಿ ರೀ. ರುಬ್ತೀವಲ್ಲ, ಎಲ್ಲ ಸಣ್ಣ ಆಗ್ಬಿಡ್ತೈತಿ. ಹಾಗಾಗಿ ಉಳ್ಳಾಗಡ್ಡಿ, ಟೊಮೆಟೊ ಹಾಕಿ ಒಂದು ಬಟ್ಲಷ್ಟು ಕೊಬ್ಬರಿ ಹಾಕ್ಬೇಕ್ರಿ. ನೀವು ಹಸಿ ಕೊಬ್ಬರಿ ಆದ್ರೂ ಹಾಕ್ಬೋದು, ಒಣ ಕೊಬ್ಬರಿ ಆದ್ರೂ ಹಾಕ್ಬೋದು. ನಾನು ಇದ್ರ ಕೊಬ್ಬರಿ ಹಸಿದಿದ್ದಾಗ ಹೆರಚಿಬಿಟ್ಟು ಈ ರೀತಿ ಒಂದು ಕವರಿಗೆ ಹಾಕಿ ಐಸ್ ಬಾಕ್ಸ್ನಾಗ ಇಟ್ಟಿರ್ತೀನಿ ರೀ. ಅಂದ್ರೆ ಫ್ರಿಜ್ ಒಳಗೆ ಐಸ್ ಆಗುತ್ತಲ್ಲ, ಅಲ್ಲಿ ಇಟ್ಬಿಟ್ರೆ ಆಯಿತು. ನೀವು 15-20 ದಿವ್ಸಗಟ್ಲೆ ಯೂಸ್ ಮಾಡ್ಕೋಬೋದು ನೋಡಿರಿ, ಹಾಳಾಗೋದಿಲ್ಲ. ಹಾಗಾಗಿ ಕೊಬ್ಬರಿ ಎಲ್ಲ ಹಾಕಿ ರುಬ್ಕೋಬೇಕು. ಸ್ವಲ್ಪ ನೀರು ಹಾಕಿರಿ ನೈಸಾಗಿ. ಹೆಂಗೆ ನಾವು ಅಂದ್ರೆ ಮಸಾಲೆ ಹೆಂಗೆ ರುಬ್ಕೊತೀವಲ್ರಿ, ಅದೇ ರೀತಿ ಸ್ವಲ್ಪ ನೀರು ಹಾಕಿ ನೈಸಾಗಿ ರುಬ್ಕೊಂಡ್ಮೇಲೆ ಆಮೇಲೆ ಮೆಂತ್ಯ ಪಲ್ಯ ಹಾಕ್ಬೇಕು ನೋಡಿರಿ. ಈ ರೀತಿ ಮೆಂತ್ಯ ಪಲಾವ್ ಅಂತೂ ನಮ್ಮ ಮನೆಯವ್ರಿಗೆ ಭಾಳ ಅಂದ್ರೆ ಭಾಳ ಇಷ್ಟ ಆಗ್ತೈತ್ರಿ. ಯಾವ ಪಲಾವ್ನೂ ಇಷ್ಟ ಆಗಂಗಿಲ್ಲ, ಈ ಪಲಾವ್ ಮಾತ್ರ ಸಿಕ್ಕಾಪಟ್ಟೆ ಇಷ್ಟ ಆಗ್ತೈತಿ. ಯಾವಾಗಲೂ ಕೇಳ್ತಾ ಇರ್ತಾರೆ, ಮೆಂತ್ಯ ಪಲ್ಯ ತಂದಾಗೊಮ್ಮ ಮೆಂತ್ಯ ಪಲಾವ್ ಮಾಡಬೇಕಿಲ್ಲ ಅಂತೇಳಿ ಅಷ್ಟು ಇಷ್ಟಪಡ್ತಾರೆ. ಮೊನ್ನೆನೇ ಮಾಡಂತಂದಿದ್ರು, ಇವತ್ತು ಮಾಡ್ಬೇಕಂತ ಅನ್ನಿಸ್ತಾ ಅದಕ್ಕಾಗಿ ಮಾಡಾಕಂತೀನಿ ನೋಡಿರಿ. ಮಧ್ಯಾಹ್ನ ಊಟಕ್ಕೆ ಬರ್ತೀನಂತಂದರು, ಅದಕ್ಕಾಗಿಯೇ ಮಾಡಾಕತ್ತಿದ್ದು, ಎಲ್ಲರಿಗೆ ಆಗುತ್ತೆ ಅಂತ ಹೇಳಿ. ಈಗ ಮಸ್ತಾಗಿ ಮೆಂತ್ಯ ಪಲ್ಯ ಎಷ್ಟು ಬೇಕಾದ್ರೂ ಹಾಕ್ಬೋದು. ನಾನಿಲ್ಲಿ 2 ಸೂಡಷ್ಟು ಮೆಂತ್ಯ ಪಲ್ಯ ಹಾಕಿದ್ದೀನಿ ನೋಡಿರಿ. 2 ಸೂಡ ಮೆಂತ್ಯ ಪಲ್ಯ ಹಾಕಿಬಿಟ್ಟು ನೈಸಾಗಿ ಈ ರೀತಿ ರುಬ್ಕೋಬೇಕ್ರಿ. ಆ್ಯಕ್ಚುಲಿ ಪುದೀನ ಅಷ್ಟು ಹಾಕಬೇಕಿತ್ತು, ಅದನ್ನ ಸ್ವಲ್ಪ ಹೊರಗಡೆ ಐತಿ, ಹರ್ಕೊಂಬರೋಕ್ಕಾಗಲಿಲ್ಲ, ಹಾಗಾಗಿ ನಾನು ಹಾಕೋಕ್ಕೆ ಹೋಗಲಿಲ್ಲ ನೋಡಿರಿ. ಪುದೀನ ಇದ್ರೆ ಪುದೀನನೂ ಹಾಕ್ಬೋದು. ಈಗ ಒಂದು 2-3 ಚಮಚದಷ್ಟು ಕುಕ್ಕರ್ಗೆ ಎಣ್ಣೆ ಹಾಕಿಬಿಟ್ಟು ಅದಕ್ಕೆ ಒಂದು ಸ್ಟಾರ್ ಹೂವು ರೀ ಮತ್ತು ಒಂದು 2-3 ಸಣ್ಣ ಪಲಾವ್ ಎಲೆ ಹಾಕಿದ್ದೀನಿ ನೋಡಿರಿ. ಹಾಕಿ ಒಂದು ಸಣ್ಣ ಸೈಜ್ದು ಉಳ್ಳಾಗಡ್ಡಿನ ಈ ರೀತಿ ಕಟ್ ಮಾಡಿಬಿಟ್ಟು ಒಗ್ಗರಣೆ ರೆಡಿ ಮಾಡ್ಕೋಬೇಕು ನೋಡಿರಿ. ಸಾಸ್ಬಿ ಮತ್ತು ಪಲಾವ್ ಎಲೆ, ಸ್ಟಾರ್ ಹೂವು ಮತ್ತು ಉಳ್ಳಾಗಡ್ಡಿ ಹಾಕಿ ಸ್ವಲ್ಪ ಕೆಂಪಾಗೋ ಮಟ್ಟ ಹುರ್ಕೋಬೇಕ್ರಿ ಉಳ್ಳಾಗಡ್ಡಿ. ಈಗ ಇದು ಒಗ್ಗರಣೆ ರೆಡಿ ಆಗೈತಿ. ಇದು ಹಾಕ್ಲಿಕ್ಕಂದ್ರೂ ನಡಿತೈತಿ, ಹಾಕಿದ್ರೂ ಚಲೋ ಆಗ್ತೈತ್ರಿ. ಅಂದ್ರೆ ಒಗ್ಗರಣೆ ಹಾಕ್ಲಿಕ್ಕಂದ್ರೂ ಬರೀ ಎಣ್ಣೆ ಹಾಕಿಬಿಟ್ಟು ಏನು ಮಸಾಲೆ ರುಬ್ಕೊಂಡಿರ್ತೀವಲ್ಲ ಅದನ್ನೇ ಡೈರೆಕ್ಟ್ ಹಾಕಿಬಿಟ್ರು ನಡಿತೈತಿ. ಈಗ ಇದನ್ನ ಮಸಾಲ ಅಂದ್ರೆ ಮೆಂತ್ಯ ಪಲ್ಯ ಎಲ್ಲ ಹಾಕಿ ರುಬ್ಕೊಂಡಿದ್ದು ಹಾಕಿ ಚಲೋತ್ನಾಗೆ ಒಂದೆರಡು ನಿಮಿಷ ಬೆನ್ಸ್ಕೋಬೇಕ್ರಿ. ಕಲರ್ ಸ್ವಲ್ಪ ಚೇಂಜ್ ಆಗುತ್ತೆ. ಅದು ಒಗ್ಗರಣೆ ಒಳಗೆ ಚಲೋತ್ನಾಗೆ ಬೆನ್ಸ್ಕೊಂಡ್ಮೇಲೆ ಆಮೇಲೆ ಅಕ್ಕಿ ಹಾಕ್ಬೇಕು ನೋಡಿರಿ. ನಾನಿಲ್ಲಿ ಒಂದು ಗ್ಲಾಸಷ್ಟು ಅಕ್ಕಿನ ತೊಳೆದ್ಬಿಟ್ಟು ಇಟ್ಟಿದ್ದೀನಿ. ಈಗ ಅಕ್ಕಿ ಎಲ್ಲ ಹಾಕಿಬಿಟ್ಟು ಚಲೋತ್ನಾಗ ಮತ್ತೊಂದು ಸ್ವಲ್ಪ ಒಂದು 30 ಸೆಕೆಂಡ್ ಅಷ್ಟಾದ್ರೂ ಮಿಕ್ಸ್ ಮಾಡ್ಕೋಬೇಕ್ರಿ ನೀಟಾಗಿ. ಈ ರೀತಿ ನೀವು ಒಂದ್ಸಲ ಪಲಾವ್ ಮಾಡಿ ತಿಂದುಬಿಟ್ರೆ ಪದೇ ಪದೇ ಮಾಡ್ಬೇಕನ್ಸುತ್ತೆ. ಆದ್ರೆ ಸ್ವಲ್ಪ ಟೈಮ್ ಹಿಡಿತೈತಿ ರುಬ್ಕೊಂಡು ಎಲ್ಲ ಮಾಡೋ ತನಕ. ಅದರ ಟೇಸ್ಟ್ ಮಾತ್ರ ಮಸ್ತ್ ಇರುತ್ತೆ ನೋಡಿರಿ. ಈಗ ಅದು ಅಕ್ಕಿ ಹಾಕಿಬಿಟ್ಟು ಚಲೋತ್ನಾಗ ಮಿಕ್ಸ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣಿನ ರಸ ಹಾಕ್ತೀನಿ ರೀ.
ನಿಂಬೆಹಣ್ಣಿನ ರಸ ಹಾಕಿಬಿಟ್ಟು ಮತ್ತೊಂದು ಸ್ವಲ್ಪ, ಅಂದರೆ ಅದು ಮೆಂತ್ಯ ಪಲ್ಯ ಎಲ್ಲ ಹಾಕಿರ್ತೀವಲ್ರಿ, ನಿಂಬೆಹಣ್ಣಿನ ಸ್ವಲ್ಪ ರಸ ಹಾಕಿಬಿಟ್ರೆ ಇನ್ನಷ್ಟು ಟೇಸ್ಟಿ ಆಗುತ್ತೆ. ಅಂದ್ರೆ ಅದು ಏನಂತಾರಂದ್ರೆ ಮೆಂತ್ಯ ಪಲ್ಯದು ಕಹಿ ಅಂಶ ಸ್ವಲ್ಪ ಕಮ್ಮಿ ಆಗುತ್ತೆ. ಈಗಂತೂ ಮಕ್ಕಳಾಗಲಿ ದೊಡ್ಡವರಾಗಲಿ ಹಸಿದ ಪಲ್ಯ ತಿನ್ನಂಗಿಲ್ಲಲ್ರಿ. ಈ ರೀತಿ ಮಾಡಿಕೊಟ್ರೆ ಇಷ್ಟ ಆಗುತ್ತೆ ನೋಡಿರಿ. ಅವ್ರಿಗೆ ಗೊತ್ತೂ ಆಗೋದಿಲ್ಲ ನಾವೆಲ್ಲ ಹಾಕಿವಿ ಅಂತೇಳಿ. ಈಗ ಒಂಚೂರು ಬೆಲ್ಲ ಹಾಕಿಬಿಟ್ಟು ಚಲೋತ್ನಾಗೆ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಎಷ್ಟು ಬೇಕಲ್ಲ ಅಷ್ಟು ನೀರು ಹಾಕ್ಬೇಕ್ರಿ. ಅಂದರೆ ಒಂದು ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ಅಷ್ಟು ನೀರು ಹಾಕಿ 2 ವಿಷಲ್ ಕೂಗಿಸ್ಕೋಬೇಕು ನೋಡಿರಿ. ಈಗ ಫೈನಲಿ 2 ವಿಷಲ್ನೂ ಆಯಿತು. ಮನು ಇದ್ರೆ ಕಾಲೇಜ್ಗೆ ಹೊಂಟಿದ್ದ, ಹಾಗಾಗಿ ಜಲ್ದಿನೇ ಸ್ವಲ್ಪ ವಿಷಲ್ ಬಿಟ್ಟು ತೆಗೆದಿದ್ದು. ಇನ್ನೊಂದು ಸ್ವಲ್ಪ ಬಿಡಬೇಕಿತ್ತು ರೀ, ಒಂದು 2-3 ನಿಮಿಷ ಆದ್ರೂ ಬಿಟ್ಟಿದ್ರೆ ಸ್ವಲ್ಪ ಅದು ನಮ್ಮ ಕಡೆ ಉಂಗೋಯ್ತು ಅಂತೀವಿ, ಹಂಗೆ ಸ್ವಲ್ಪ ಅರಳತೈತ್ರಿ ಅದು. ಈಗ ಮನು ಹೊಂಟಿದ್ದಲ್ಲ, ಹಾಗಾಗಿ ಜಲ್ದಿನೇ ತೆಗೆದ್ಬಿಟ್ಟು ಅವನಿಗೆ ಊಟಕ್ಕೆ ಹಚ್ಚಿ ಕೊಡಾಕಂತೀನಿ ನೋಡಿರಿ. ಈ ಕಡೆ ಹಪ್ಪಳನೂ ಸ್ವಲ್ಪ ಫ್ರೈ ಮಾಡಿಟ್ಟಿದ್ದೀನಿ ಮತ್ತು ಸ್ವಲ್ಪ ಕೋಸಂಬರಿ ಮಾಡಿದ್ದೀನಿ ರೀ. ನಮ್ಮ ಕಡೆ ಅದು ಏನಂತಾರೆ, ಮೊಸರು ಬಜ್ಜಿನೂ ಅಂತಾರೆ ಒಂದೊಂದು ಕಡೆ, ನಾವು ಕೋಸಂಬರಿ ಅಂತೀವಿ. ಸೌತೆಕಾಯಿ, ಮೊಸರು, ಕ್ಯಾರೆಟ್ ಎಲ್ಲ ಹಾಕಿಬಿಟ್ಟು ಮಾಡೋದು. ಈಗ ಮನುನು ಊಟ ಮಾಡಿ ಕಾಲೇಜ್ಗೆ ರೆಡಿ ಹಾಕತ್ತಾನು, ನಾನು ತನು ಊಟ ಮಾಡಾಕಂತೀವಿ ನೋಡಿರಿ. ನಮ್ಮ ಮನೆಯವ್ರು ಜಲ್ದಿ ಬರ್ತೀನಿ ಅಂತ ಅಂದಿದ್ರು, ಇನ್ನೂ ಬಂದೇ ಇತ್ತಲ್ಲ, ಲೇಟ್ ಆಗುತ್ತಂತ. ತನು ಇದ್ರೆ ಉಣ್ಣನ್ ಮಮ್ಮಿ ಬಿಸಿ ಐತಂತ ಅಂದ್ಲು. ಹಂಗಾಗಿ ನಾನು ತನು ಊಟನ ಸ್ಟಾರ್ಟ್ ಮಾಡಿದ್ದೀವಿ ನೋಡಿರಿ. ಮನುನು ಕಾಲೇಜ್ಗೆ ಹೊಂಟಿದ್ದ, ಅವನು 1:30ಗೆ ಸ್ಟಾರ್ಟ್ ಆಗುತ್ತಂತ್ರಿ ಕಾಲೇಜ್, ಅದಕ್ಕಾಗಿ ಲೇಟ್ ಆಯ್ತಂತೆ ಅವಸರ್ಲೆ ಅವನು ಹೋದ ರೀ. ಈಗ ರೀ ಟೈಮ 5:30 ಆಗೈತೆ ನೋಡ್ರಿ. ಮನುನು ಕಸ ಗುಡಿಸ್ಬಿಟ್ಟು ಮುಖ ತಕ್ಕೊಂಡು ದೇವ್ರಿಗೆ ನಮಸ್ಕಾರ ಮಾಡಾಕಂತಾನು. ಡೈಲಿ ಹನುಮಾನ ಚಾಲೀಸ ಹೇಳ್ತಾನ್ರಿ ಅವ, ಹಾಗಾಗಿ ಇವಾಗ ಬೆಳಗ್ಗೆ ಹೇಳೋಕ್ಕಾಗಿಲ್ಲ ಅಂತೇಳಿ ಇವಾಗ ಹೇಳಾಕಂತಾನು. ಈಗ ನಾನಿದ್ರ ನಾಷ್ಟಕ್ಕೆ ನಾಳೆಗೆ ಇಡ್ಲಿ ಮಾಡಿ ಕೊಡ್ಬೇಕಂತ ಅದನ್ನ ನೆನ್ಸಕ್ಕೆ ಹಾಕಾಕತ್ತೀನಿ ನೋಡ್ರಿ. ಈ ರೀತಿ ಇಡ್ಲಿ ಮಾಡಿಕೊಟ್ರೆ ನನ್ನ ಮಕ್ಳಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗ್ತೈತಿ. ಹಾಗಾಗಿ ಅದನ್ನೇ ರೆಡಿ ಮಾಡ್ರೈತೆ ನಾಳೆ ಅಂತ. ಯಾವಾಗಲೂ ದೋಸೆ ಆಗಲಿ ಇಡ್ಲಿ ಆಗಲಿ ನಾಳೆ ಮಾಡ್ಬೇಕಂದ್ರೆ ಇವತ್ತನೇ ಕೆಲಸ ಸ್ಟಾರ್ಟ್ ಆಗುತ್ತೆ ನೋಡಿರಿ. ನಾನಂತೂ ಇದೇ ರೀತಿ ಇಡ್ಲಿ ಮಾಡೋದು. ಆ್ಯಕ್ಚುಲಿ ಅಕ್ಕಿ ನೆನೆಸ್ಬಿಟ್ಟು ನಡುವೆ ಸ್ವಲ್ಪ ದಿವಸ ಮಾಡ್ತಿದ್ದೆ ರೀ, ಅದನ್ನ ಇಷ್ಟ ಆಗಲಾಗೈತಿ, ಇದೇ ರೀತಿ ಮಾಡಿರಿ ಮಮ್ಮಿ ಅಂತ ಅಂದ್ಕೂಡಲೇ ನಾನು ಅದು ಸೊಸೈಟಿ ಒಳಗೆ ಅಕ್ಕಿ ಏನು ಸಿಗ್ತಾವಲ್ರಿ, ಅವನ್ನ ಅಕ್ಕಿ ತೊಳೆದು ಎಲ್ಲ ಒಣಗಿಸ್ಬಿಟ್ಟು ಗಿರಣಿ ಒಳಗೆ ಒಡ್ಸ್ಕೊಂಡು ಬಂದಿರ್ತೀನಿ ರೀ. ಅಂದ್ರೆ ರವೆ ಮಾಡಿಸ್ಕೊಂಡು ಬಂದಿರ್ತೀನಿ, ಅದರಲ್ಲೇ ಇಡ್ಲಿ ಮಾಡಿಬಿಟ್ರೆ ಭಾಳ ಮಸ್ತ್ ಆಗ್ತೈತೆ ರೀ. ಹಾಗಾಗಿ ಒಂದು 3 ಗ್ಲಾಸಷ್ಟು ರವಾನ ತೊಗೊಂಡು ಇಟ್ಕೊಂಡಿದ್ದೀನಿ. ಈಗ 1 ಗ್ಲಾಸಷ್ಟು ಉದ್ದಿನ ಬೇಳೆನ ನೆನ್ಸಾಕೆ ಇಡಾಕತ್ತೀನಿ ನೋಡಿರಿ. ಈ 1 ಗ್ಲಾಸ್ ಉದ್ದಿನ ಬೇಳೆ ಒಳಗೆ ನಾನು ಇಡ್ಲಿ ಮತ್ತು ವಡ ಎರಡೂ ಮಾಡ್ಕೊತೀನಿ. ಅಂದರೆ ಹಿಂದಿನ ದಿವಸನೇ ನಾನು ವಡ ಹಿಟ್ಟನ್ನು ರುಬ್ಬಿ ಇಡ್ತೀನಿ ರೀ, ಭಾಳ ಮಸ್ತ್ ಬರ್ತಾವೆ, ಹೋಟೆಲ್ಗಿಂತ ರುಚಿಯಾಗಿರ್ತಾವೆ ನೋಡಿರಿ. ವಡ ಮತ್ತಾಗಲಿ ಇಡ್ಲಿ ಎರಡೂ ಮಸ್ತ್ ಆಗ್ತಾವೆ. ನಾಳೆ ಈ ರೆಸಿಪಿನ ಶೇರ್ ಮಾಡ್ಕೊತೀನಿ, ತಪ್ಪದೆ ಎಲ್ಲರೂ ನೋಡಿರಿ. ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿರಿ ಈ ರೀತಿ. ಅಂದರೆ 1 ತಾಸು ಒಳಗಡೆ ಇಡ್ಲಿ, ವಡ, ಸಾಂಬಾರು, ಚಟ್ನಿ 4 ಮಾಡ್ಕೋಬೋದು. ಈ ರೀತಿ ಅಡ್ವಾನ್ಸ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ರೀ. ಈಗ 3 ಗ್ಲಾಸಷ್ಟು ರವೆ ತೊಗೊಂಡಿದ್ದೆಲ್ಲ, ಅವನ್ನ ಸ್ವಲ್ಪ ತೊಳ್ಕೊಂಬಿಡ್ಬೇಕ್ರಿ. ಆಲ್ರೆಡಿ ನಾನು ಅಕ್ಕಿನ ತೊಳ್ದ ಒಡ್ಸ್ಕೊಂಡು ಬಂದಿರ್ತೀನಿ, ಆದರೆ ನೆನ್ಸೋ ಮುಂದಾಗ ಏನೈತಲ್ಲ ಒಂದ್ಸಲ ನೀರು ಹಾಕಿ ನೀರೆಲ್ಲ ತೆಗೆದ್ಬಿಟ್ಟು ಮತ್ತಷ್ಟು ನೀರು ಹಾಕಿ ನೆನ್ಸಾಕಿಡ್ಬೇಕ್ರಿ. ಈಗ ಉದ್ದಿನ ಬೇಳೆನೂ ಅಷ್ಟೇ ರೀ, ಒಂದೆರಡು ಸಲ ತೊಳ್ಕೊಂಬಿಡ್ಬೇಕು.
ಅಂದ್ರೆ 2ರಿಂದ 3 ತಾಸು ನೆನೆಸ್ಬಿಟ್ರೆ ಸಾಕಾಗುತ್ತೆ ರೀ. ಈಗ 5:30 ಆಗೈತಲ್ಲ, 6:30, 7:30, 8:30ಗೆ ಅದನ್ನ ಹಿಟ್ಟು ರೆಡಿ ಮಾಡ್ಕೊಳಕ್ಕೆ ಬರುತ್ತೆ. ಅದಕ್ಕೆ ಈಗ ನೆನೆಸಿಟ್ರೆ ಆಯ್ತು, ನೆನಪಾಗೈತೆ ಅಂತ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಉದ್ದಿನಬೇಳೆ ರುಬ್ಬ ಮುಂದಾಗ ಒಂದು ಗ್ಲಾಸ್ ಅಷ್ಟು ಅವಲಕ್ಕಿನ ತೊಳೆದ್ಬಿಟ್ಟು ರುಬ್ಬಿ ಇದಕ್ಕೆ ಮಿಕ್ಸ್ ಮಾಡ್ತೀನಿ ರೀ. ಅವಾಗನ ಅದು ರುಬ್ಬ ಮುಂದಾಗನ ಒಂದು 5 ನಿಮಿಷ ಮೊದಲನೇ ಅವಲಕ್ಕಿ ತೊಳೆದು ರುಬ್ಕೊಂಡ್ರೆ ಆಯಿತು. ಈಗ ಫೈನಲಿ ಉದ್ದಿನಬೇಳೆ ಮತ್ತು ರವಾನ ತೊಳೆದು ನೆನ್ಸಾಕಿ ಇಟ್ಟಿದ್ದೀನಿ ನೋಡಿರಿ. ಇನ್ನು ಸ್ವಲ್ಪ ಚಹಾ ಮಾಡ್ಕೊಂಡು ಕುಡಿದ್ರೆ ಆಯಿತು. ಟೈಮ್ನು 5:30 6 ಗಂಟೆ ಆಗಕ್ಕೆ ಬಂದಿತ್ತು. ಸ್ವಲ್ಪ ಒಣ ಶುಂಠಿ ಪುಡಿ ಹಾಕ್ಬಿಟ್ಟು ಚಾನ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಇನ್ನು ಮಸ್ತಾಗಿ ಒಂದು ಕಪ್ ಚಹಾ ಕುಡಿದು ಫ್ರೆಶ್ ಆಗುತ್ತೆ. ಅಂದ್ರೆ ನಂಗೆ ಬೆಳಗ್ಗೆ ಕುಡಿಯೋಕೆ ಆಗ್ಲಿಕ್ಕಂದ್ರೂ ಸಂಜೆ ಮುಂದಾಗಾದ್ರೂ ಒಂದು ಕಪ್ಪ ಚಹಾ ಕುಡಿಯಂಗೆ ಅನ್ಸುತ್ತೆ. ಅಂದ್ರೆ ಒಂದೊಂದು ಟೈಮ್ ಕುಡಿತೀನಿ ರೀ, ಒಂದೊಂದು ಟೈಮ ಕುಡಿಯೋದಿಲ್ಲ ಅಷ್ಟೇ ರೀ. ಅಷ್ಟೊಂದೇನು ಚಹಾದ ಏನಂತಾರೆ, ಚಟ ಅಂತಾರೆ. ನಮ್ಮ ಕಡೆ ಎಲ್ಲ ಚಹಾ ಚಟ ಭಾಳ ಡೇಂಜರ್ ಅಂತಾರೆ. ಅಂದ್ರೆ ಅವ್ರಿಗೆ ಅದು ಹ್ಯಾಬಿಟ್ ಇತ್ತಂದ್ರೆ ಅದನ್ನ ಕುಡಿಲೇಬೇಕ್ರಿ. ನನಗೆ ಆ ರೀತಿ ಇಲ್ಲ. ಬೆಳಗ್ಗೆ ಎದ್ದ ಕೂಡಲೇ ಆಲ್ಮೋಸ್ಟ್ ಇತ್ತೀಚೆಗಂತೂ ಎಲ್ಲರೂ ಚಹಾ ಕುಡಿಯೋದನ್ನ ಜಾಸ್ತಿ ಆಗೈತಿ. ಚಹಾ ಕುಡಿಯೋದು ಆರೋಗ್ಯಕ್ಕೆ ಒಳ್ಳೇದಿಲ್ಲ ಅಂತಾರೆ. ಆದ್ರೆ ಒಬ್ಬೊಬ್ರಿಗೆ ಇಷ್ಟ ಆಗುತ್ತಾ, ಅವರ ಚಾಯ್ಸಿಂಗ್ ಅಲ್ರಿ. ಈಗ ಅಂದ್ರೆ ನಾಷ್ಟ ಮಾಡಿ ಕುಡಿಬೋದು. ಫಸ್ಟ್ ನಾಷ್ಟಕ್ಕಿಂತ ಮುಂಚೆ ಕುಡಿಬಾರ್ದು ಅಂತಾರೆ, ಖಾಲಿ ಹೊಟ್ಟೆಲೆ ಅಷ್ಟೇ ರೀ. ನಾಷ್ಟ ಮಾಡಿ ಕುಡಿಯೋದಾದ್ರೆ ಕುಡಿಬೋದು. ಈಗ ನಾನಿದ್ರೆ ಸಂಜೆಗೆ ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಸ್ವೀಟ್ ರೆಸಿಪಿನ ಮಾಡಾಕತ್ತಿದ್ದು. ನಮ್ಮ ಮನೆಯವ್ರಿಗಂತೂ ನೀವು ಇದನ್ನ ಡೈಲಿ ಕೊಡ್ರಿ, ಬೇಸರ ಬರೋದಿಲ್ಲ. ಸಂಜೆ ಮುಂದೆ ಡೈಲಿ ಮಾಡಿಕೊಟ್ರು ಫುಲ್ ಖುಷಿ ಆಗ್ತೈತಿ ಮತ್ತು ಇಷ್ಟಪಟ್ಟು ತಿಂತಾರೆ. ಅವ್ರ ಫೇವ್ರೇಟ್ ಅಡುಗೆ ನೋಡಿರಿ ಇದು ಏನಂತಾರೆ, ಚಕ್ಕೋಲಿ ಮಾಡಾಕತ್ತಿದ್ದು ಇವತ್ತು. ಅಂದ್ರೆ ಒಂದು ಸ್ವಲ್ಪ ಎಣ್ಣೆ ಬೇಕಾಗೇ ಇಲ್ಲ ರೀ ಇದಕ್ಕೆ, ಹಂಗನೂ ಮಾಡ್ಕೋಬೋದು. ಈಗ ನಾನು ಆ ಕಡೆ ಬೆಲ್ಲನ ಕರ್ಗಸಾಕಿಟ್ಬಿಟ್ಟು ಈ ಕಡೆ ಗೋಧಿ ಹಿಟ್ಟನ್ನು ಕಲಸಿ ಇಟ್ಟಿದ್ದೀನಿ ರೀ. ಬೆಲ್ಲ ಎಲ್ಲ ಕರಗಿದ ಮೇಲೆ ಅದನ್ನ ಸೋಸ್ಕೊಂಡ್ಬಿಟ್ಟು ಅದಕ್ಕೆ ಎಷ್ಟು ಬೇಕಲ್ಲ ಅಷ್ಟು ನೀರು ಹಾಕಿ ಕುದಿಸ್ಕೋಬೇಕ್ರಿ. ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಸಜ್ಜಕ ಎಲ್ಲ ಹೆಂಗೆ ಮಾಡ್ಕೊತೀವಲ್ಲ ಅದೇ ರೀತಿ, ಆದರೆ ಇದು ಚಪಾತಿನ ಮಾಡಿ ಕಟ್ ಮಾಡಿ ಹಾಕಿ ಬೆನ್ಸ್ಕೊಳ್ಳೋದು. ಆಲ್ಮೋಸ್ಟ್ ನಮ್ಮ ಕಡೆ ಎಲ್ಲರಿಗೂ ಗೊತ್ತಿದ್ದೇ ಇರುತ್ತೆ ರೀ. ಸ್ವೀಟ್ ತಿನ್ನೋರಿಗಂತೂ ಬೆಸ್ಟ್ ರೆಸಿಪಿ ನೋಡಿರಿ. ಅಂದರೆ ಎಲ್ಲರಿಗೂ ಇಷ್ಟ ಆಗಂಗಿಲ್ಲ ಸ್ವೀಟ್, ಹಾಗಾಗಿ ಹೇಳಾಕತ್ತಿದ್ದು. ಒಬ್ಬೊಬ್ರಿಗೆ ಸ್ವೀಟ್ ಇಷ್ಟ ಆಗುತ್ತೋ, ಒಬ್ಬೊಬ್ರಿಗೆ ಇಷ್ಟ ಆಗಂಗಿಲ್ಲ. ಆದ್ರೆ ನಮ್ಮ ಮನೆಯವ್ರಿಗೆ ಮಾತ್ರ ಡೈಲಿ ಸ್ವೀಟ್ ಕೊಟ್ರು ಇಷ್ಟಪಟ್ಟು ತಿಂತಾರೆ ನೋಡಿರಿ. ಅದ್ರಾಗ ಅಂದ್ರೆ ಸಕ್ಕರೆ ಬಳಸ್ಬಿಟ್ಟು ಮಾಡೋದಕ್ಕಿಂತ ಬೆಲ್ಲ ಹಾಕಿಬಿಟ್ಟು ಏನು ಮಾಡ್ತೀವಲ್ಲ ಅವನ್ನೆಲ್ಲ ಇಷ್ಟ ಆಗುತ್ತೆ ನೋಡಿರಿ. ಅಂದ್ರೆ ಕೊಬ್ಬರಿ ಕಡುಬಾಗಲಿ ಮತ್ತು ಚಕ್ಕೋಲಿ, ಸಜ್ಜಕ, ಸಜ್ಜಕದ ಹೋಳ್ಗೆ ಈ ರೀತಿ ಎಲ್ಲ ಮಾಡಿಕೊಟ್ಬಿಟ್ರೆ ಡೈಲಿ ಇಷ್ಟಪಟ್ಟು ತಿಂತಾರೆ. ನಾನೇ ಸ್ವಲ್ಪ ಕಡಿಮೆ ಮಾಡೋದು, ಜಾಸ್ತಿ ಸ್ವೀಟ್ ತಿನ್ನಬಾರ್ದು ಅಂಥೇಳಿ. ಆದ್ರೂ ಡೈಲಿ ಸ್ವಲ್ಪ ಸ್ವೀಟ್ ಇದ್ರೇ ಅದು ನಮಗೆ ಇಷ್ಟ ಆಗುತ್ತೆ ರೀ. ಡೈಲಿ ಮಾಡೋಕೆ ಆಗ್ಲಿಕ್ಕಂದ್ರೂ ವಾರದಾಗ ಒಂದು 2-3 ಸಲ ಆದ್ರೂ ಮಾಡ್ಬೇಕಂತ ಅನ್ಸುತ್ತೆ. ಈಗಿದ್ರೆ ಅದು ಬೆಲ್ಲದ ನೀರೇನು ಕುದಿಯಾಕ ಸ್ಟಾರ್ಟ್ ಆದ ಕೂಡಲೇ ಚಪಾತಿನ ಲಟ್ಟಿಸ್ಕೊಂಬಿಟ್ಟು ಕಟ್ ಮಾಡಿ ಹಾಕಿ ಬೆನ್ಸ್ಕೋಬೇಕು ನೋಡಿರಿ. ನಾನು ಎಷ್ಟು ಹಿಟ್ಟು ಕಲಸಿದ್ದೆ ಅಲ್ಲ ಅಷ್ಟನ್ನು ಚಪಾತಿ ಮಾಡಿ ಕಟ್ ಮಾಡಿ ಹಾಕಿ ಒಂದು 7ರಿಂದ 8 ನಿಮಿಷ ಸಣ್ಣ ಉರಿಯೊಳಗೆ ಕುದಿಸ್ಕೋಬೇಕ್ರಿ. ಅಂದ್ರೆ ಚೆಂದಾಗಿ ಕುದಿಬೇಕು. ಅದು ಎಷ್ಟು ಚಲೋತ್ನಾಗ ಕುದಿಯುತ್ತಲ್ಲ ಅಷ್ಟೇ ಟೇಸ್ಟ್ ಜಾಸ್ತಿ ಆಗುತ್ತೆ.
ಈಗ ರೀ ಬರೀ ಸ್ವೀಟ್ ಇದ್ರೆ ಅಷ್ಟೇ ನಡೆಯಂಗಿಲ್ಲ, ಹಾಗಾಗಿ ಅನ್ನ ಸಾಂಬಾರನ್ನ ಮಾಡಬೇಕಿತ್ತು. ಅನ್ನ ಸಾಂಬಾರು ಎಲ್ಲಿ ಮಾಡೋದು, ರೊಟ್ಟಿ ಇದ್ದೂರಲ್ರಿ ಸಜ್ಜಿ ರೊಟ್ಟಿ ಅದನ್ನ ಮುರಿ ಮಾಡ್ಬೇಕಂತ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಅಂದ್ರೆ ನಮ್ಮ ಕಡೆ ಇದು ರೊಟ್ಟಿ ಮುರಿ ಅಂತಾರೆ. ರೊಟ್ಟಿನ ಎಲ್ಲ ಮುರಿದ್ಬಿಟ್ಟು ಒಗ್ಗರಣೆ ಹಾಕೋದಕ್ಕೆ ಆಲ್ಮೋಸ್ಟ್ ಎಲ್ಲರೂ ಮಾಡತ್ತಾರೆ. ರೊಟ್ಟಿ ಎಲ್ಲ ಜಾಸ್ತಿ ಇದ್ದಾಗ ಈ ರೀತಿ ಮಾಡ್ತಿದ್ರು. ನಾವಂತೂ ಸಣ್ಣವರಿದ್ದಾಗ ಭಾಳ ಇಷ್ಟಪಟ್ಟು ತಿಂತಿದ್ವಿ. ಈಗ ರೊಟ್ಟಿನೂ ಜಾಸ್ತಿ ಮಾಡಿ ಇಡಕ್ಕಾಗಂಗಿಲ್ಲಲ್ರಿ, ಹಿಂಗಾಗಿ ಮಾಡೋದೂ ಆಗಂಗಿಲ್ಲ. ಅವಾಗೆಲ್ಲ ಡೈಲಿ ರೊಟ್ಟಿ ಮಾಡಿಬಿಟ್ಟು ಸ್ವಲ್ಪ ಸ್ವಲ್ಪ ಏನು ಉಳಿತಾವಲ್ಲ, ಒಂದು ದಿವಸ ಎಲ್ಲ ಮುರಿದು ಅವನ್ನ ತೊಳೆದ್ಬಿಟ್ಟು ಈ ರೀತಿ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಎಲ್ಲ ಒಗ್ಗರಣೆ ಹಾಕಿಬಿಟ್ಟು ಕೊಡ್ತಿದ್ರು, ಭಾಳ ಇಷ್ಟ ಆಗ್ತಿತ್ತು. ಇವತ್ತು ನಾನು ಸಜ್ಜಿ ರೊಟ್ಟಿಯಿಂದ ಅದನ್ನ ಮುರಿ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಅವನ್ನ ರೊಟ್ಟಿ ಇದ್ದು ಮತ್ತಿನ್ನು ಸಾಂಬಾರು ಎಲ್ಲಿ ಮಾಡೋದು, ಹಾಗಾಗಿ ಇದನ್ನಿಷ್ಟು ಒಗ್ಗರಣೆ ಹಾಕಿ ಕೊಟ್ರಾಯ್ತು. ಚಕ್ಕೋಲಿ ತಿಂದ್ಬಿಟ್ಟು ಮ್ಯಾಲೆ ಸ್ವಲ್ಪ ಖಾರ ತಿನ್ನಕ್ಕೆ ಬರುತ್ತಂತ ಅದನ್ನೂ ರೆಡಿ ಮಾಡಿ ಇಟ್ಟೆ ರೀ. ಈ ಕಡೆ ಚಕ್ಕೋಲಿನೂ ರೆಡಿಯಾಗಿತ್ತು ಮತ್ತು ಹಾಲನ್ನು ಬಿಸಿ ಮಾಡಕ್ಕೆ ಇಟ್ಟಿದ್ದೆ. ನನ್ನ ಮಗನಿಗೆ ಹೆಂಗೆ ಗೊತ್ತೇನ್ರಿ, ಏಲಕ್ಕಿ ಹಾಕಬಾರ್ದು, ಶುಂಠಿ ಪುಡಿ ಹಾಕಬಾರ್ದು ಮತ್ತು ಕೊಬ್ಬರಿ ಹಾಕಬಾರ್ದು. ಯಾವುದೇ ಸಜ್ಜಕ ಮಾಡಲಿ ಚಕ್ಕೋಲಿ ಮಾಡಲಿ. ಹಾಗಾಗಿ ಅವನಿಗೆ ಸ್ವಲ್ಪ ಎತ್ತಿಟ್ಬಿಟ್ಟು ಆಮೇಲೆ ಏಲಕ್ಕಿ ಸ್ವಲ್ಪ ಕಸ್ಕಸಿ ಹಾಕಾಕತ್ತೀನಿ ನೋಡ್ರಿ. ಮತ್ತು ಶುಂಠಿ ಹಾಕಿಬಿಟ್ರೆ ತನಗೆ ಇಷ್ಟ ಆಗಂಗಿಲ್ಲ. ನಮ್ಮ ಮನೆಯವ್ರಿಗೆ ಎಲ್ಲನೂ ಹಾಕಿರಬೇಕು. ಈ ರೀತಿ ಟೆನ್ಷನ್ ಇದ್ಬಿಟ್ರೆ ಅಡ್ಗೆ ಮಾಡೋರಿಗೆ ಫುಲ್ ತಲೆ ಬಿಸಿ ಆಗುತ್ತೆ ನೋಡ್ರಿ. ನನಗೆ ಹಂಗೆ ಅನ್ಸುತ್ತೆ ಒಂದೊಂದು ಸಲ. ಅದಕ್ಕಾಗಿ ಮನುಗಷ್ಟ ತೆಗೆದಿಟ್ಬಿಟ್ಟು ಈಗ ಏಲಕ್ಕಿ ಪುಡಿ ಮತ್ತು ಕೊಬ್ಬರಿ ಹಾಕಿ ತನಗೆ ತೆಗೆದ್ಬಿಟ್ಟು ಆಮೇಲೆ ಶುಂಠಿ ಪುಡಿ ಹಾಕಿ ನಮ್ಮ ಮನೆಯವ್ರಿಗೆ ಕೊಡೋದು ನೋಡ್ರಿ. ನನಗೆ ಎಲ್ಲ ಹಾಕಿದ್ದು ಇಷ್ಟ ಆಗುತ್ತೆ, ಹಾಕದೇ ಇದ್ರೂ ಇಷ್ಟ ಆಗುತ್ತೆ. ಯಾಕಂದರೆ ನಾವೇ ಮಾಡೋರು ಇರ್ತೀವಲ್ಲ, ಒಟ್ಟಿನಲ್ಲಿ ಹೆಂಗಾದ್ರೂ ಊಟಕ್ಕೆ ಒಂದು ಸಿಕ್ಬಿಟ್ರೆ ಸಾಕಂತೀವಿ. ಅಂದ್ರೆ ನಾವೆಲ್ಲ ಮಾಡಿ ಮಾಡಿ ಅದು ಗೊತ್ತಿರುತ್ತೆ ರೀ ಅದ್ರ ಕಷ್ಟ ಏನಂತೇಳಿ. ಹಾಗಾಗಿ ಈಗ ಫೈನಲಿ ಅದಕ್ಕೆ ಸ್ವಲ್ಪ ಏಲಕ್ಕಿ ಏನಂತಾರೆ ಜಾಜಿಕಾಯಿ ಹಾಕಿ ಕೊಬ್ಬರಿ ಹಾಕಿ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ ರೀ. ಇನ್ನು ಅಡ್ಗೆ ಅಂತೂ ರೆಡಿ ಆಯಿತು. ಇನ್ನು ಮಸ್ತಾಗಿ ಊಟ ಮಾಡೋದು ನೋಡ್ರಿ. ನಮ್ಮ ಮನೆಯವರು ಕುಂತಿದ್ರು ಅಂದ್ರೆ ಹೊತ್ತು ಮುಳುಗಿದ ತಕ್ಷಣ ನಮ್ಮ ಮನೆಯವರು ಊಟಕ್ಕೆ ಬೇಕ್ರಿ. ಹೊರಗಡೆ ಹೋದ್ರೆ ಲೇಟ್ ಆಗುತ್ತೆ ನಮ್ಮ ಮನೆಯವರು. ಅಂದ್ರೆ ಮನ್ಯಾಗಿದ್ರೆ 7:30ಗೆಲ್ಲ ಉಂಡು ಬಿಡ್ತೀವಿ ನಾವು. ಆದಷ್ಟು ಜಲ್ದಿ ಊಟ ಮಾಡೋದು ಬೆಸ್ಟ್ ನೋಡ್ರಿ. ಲೇಟ್ ಮಾಡಿ ಊಟ ಮಾಡಿಬಿಟ್ರೆ ಡೈಜೆಷನ್ ಆಗಲ್ಲ ಮತ್ತು ಬೆಳಗ್ಗೆನೂ ಹೊಟ್ಟೆ ಸರಿಯಾಗಿ ಅನ್ಸಂಗಿಲ್ಲ ರೀ. ಹಾಗಾಗಿ ಸ್ವಲ್ಪ ಜಲ್ದಿ ಊಟ ಮಾಡಿಬಿಟ್ರೆ ಡೈಜೆಷನ್ ಆಗುತ್ತೆ ಮತ್ತು ನಿದ್ದೆನೂ ಚಲೋ ಬರುತ್ತೆ ರೀ. ಈಗ ಎಲ್ಲರಿಗೆ ಚಕ್ಕೋಲಿ ಮತ್ತು ತುಪ್ಪ ಹಾಲು ಕೊಟ್ಬಿಟ್ಟು ನಮ್ಮ ಮನೆಯವ್ರಿಗೆ ಉಪ್ಪಿನಕಾಯಿ ಬೇಕ್ರಿ ಸೈಡಿಗೆ, ಇಲ್ಲಾಂದ್ರೆ ಹಪ್ಪಳ ಬೇಕು. ಹಪ್ಪಳ ಮಧ್ಯಾಹ್ನ ಫ್ರೈ ಮಾಡಿದ್ದೆ, ಇವಾಗೆಲ್ಲ ಹಪ್ಪಳ ಫ್ರೈ ಮಾಡೋದಂತ ಉಪ್ಪಿನಕಾಯಿ ಅಷ್ಟು ಕೊಟ್ಬಿಟ್ಟು ಪ್ಲೇಟ್ ಹಚ್ಚಿ ಕೊಟ್ಟೆ ರೀ. ಎಲ್ಲರೂ ಊಟ ಮಾಡಿಬಿಟ್ಟು ಇನ್ನು ಅದನ್ನೇನು ಇಡ್ಲಿ ಮಾಡೋಕೆ ನೆನೆಸಿಟ್ಟಿದ್ದೆ ಅಲ್ರಿ, ಅದನ್ನ ರುಬ್ಬೋ ಕೆಲಸ. ಹೆಣ್ಮಕ್ಳಿಗೆ ಒಂದು ಇಷ್ಟು ಏನಂತಾರೆ ರೆಸ್ಟ್ ಮಾಡ್ಬೇಕಂದ್ರೂ ಟೈಮ್ ಸಿಗಲ್ಲ ನೋಡಿರಿ. ಅಂದ್ರೆ ಆ ಥರ ಸಿಗುತ್ತೆ, 1 ತಾಸು 2 ತಾಸು ಹಿಂಗಿರ್ಬೋದು. ಇಡೀ ದಿವಸ ಒಂದಿಲ್ಲ ಒಂದು ಏನಾದರೂ ಕೆಲಸ ಇದ್ದೇ ಇರ್ತಾವೆ. ಈಗ ಅದನ್ನ ರುಬ್ಬಿಟ್ರೆ ಆಯಿತು ಅಂತ ರುಬ್ಬಾಕಂತೀನಿ ನೋಡ್ರಿ. ಏನು ಉದ್ದಿನಬೇಳೆ ನೆನೆಸಿಟ್ಟಿದ್ದೆಲ್ಲ ಅವನ್ನ ನೀರೆಲ್ಲ ತೆಗೆದ್ಬಿಟ್ಟು ಮಿಕ್ಸರ್ ಜಾರಿಗೆ ಹಾಕಿ ಸ್ವಲ್ಪ ನೀರು ಹಾಕಿ ರುಬ್ಕೋಬೇಕ್ರಿ. ಭಾಳ ನೀರನ್ನು ಯೂಸ್ ಮಾಡೋಕೆ ಹೋಗಬಾರ್ದು. ಅಂದ್ರೆ ನಾನು ವಡ ಹಿಟ್ಟನ್ನು ಇದ್ರಾಗ ರೆಡಿ ಮಾಡ್ಕೊತೀನಲ್ರಿ, ಹಾಗಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಗಟ್ಟಿಯಾಗೆ ರುಬ್ಕೋಬೇಕು ನೋಡಿರಿ. ಗ್ರೈಂಡರ್ ಇದ್ದರೆ ಇನ್ನೂ ಬೆಸ್ಟ್ ಆಗುತ್ತೆ, ಆದರೆ ಮಿಕ್ಸರ್ ಒಳಗಾದ್ರೂ ಸ್ವಲ್ಪ ಸ್ವಲ್ಪ ನೀರು ಹಾಕಿ ರುಬ್ಕೋಬೇಕು. ಈ ರೀತಿ ಗಟ್ಟಿಯಾಗಿ ಬರಬೇಕು ನೋಡಿರಿ. ಈ ರೀತಿನೇ ಗಟ್ಟಿಯಾಗಿ ರುಬ್ಕೊಂಡ್ಬಿಟ್ಟು ಜಾಂಗೀರ್ ಅಂತ ಸಿಗುತ್ತಲ್ರಿ, ಅದನ್ನೂ ಮಾಡ್ಕೋಬೋದು, ಭಾಳ ಮಸ್ತ್ ಆಗ್ತೈತಿ. ಈಗ ಅದನ್ನ ಏನು ರುಬ್ಬಿದ್ದೆ ಅಲ್ರಿ ಉದ್ದಿನ ಬೇಳೆ ಸ್ವಲ್ಪ ಹಿಟ್ಟನ್ನು ಎತ್ತಿಟ್ಕೊತೀನಿ ನಾನು. ಅಂದ್ರೆ ಅದು ವಡ ಮಾಡಾಕ್ರಿ. ಹಿಂದಿನ ದಿವಸನೇ ರುಬ್ಬಿ ಇಟ್ಕೊಂಡ್ಬಿಟ್ರೆ ಮತ್ತೊಂದು ಕೆಲಸ ಕಮ್ಮಿ ಆಗುತ್ತೆ, ಮತ್ತು ವಡಾನು ಭಾಳ ಮಸ್ತ್ ಬರ್ತಾವೆ ರೀ. ಬೆಳಿಗ್ಗೆ ಮಾಡೋ ಮುಂದಾಗ ಇದನ್ನ ಸೇರ್ ಮಾಡ್ಕೊತೀನಿ. ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತಾರೆ ವಡ ಅಂತೂ. ಹೊರಗಡೆ ಅಂಗಡಿಯಾಗ ಏನು ಸಿಗ್ತಾವಲ್ಲ, ಅಂದ್ರೆ ಹೋಟೆಲ್ದಾಗ ಅದಕ್ಕೆ ಟೇಸ್ಟಾಗಿ ಕ್ರಿಸ್ಪಿಯಾಗಿ ಮಸ್ತಾಗಿ ಬರ್ತಾವೆ ರೀ. ಈಗ ಅದು ವಡ ಹಿಟ್ಟನ್ನು ಒಂದು ಬೇರೆ ಡಬ್ಬಿಗೆಲ್ಲ ಎತ್ತಿಟ್ಬಿಟ್ಟು ಉಳ್ದಿದ್ದ ಹಿಟ್ಟನ್ನು ಇದೇನು ರವೆ ಇತ್ತಲ್ರಿ ನೆನೆಸಿಟ್ಟಿದ್ದೆಲ್ಲ ಅದನ್ನು ಪೂರ್ತಿಯಾಗಿ ನೀರನ್ನು ತೆಗೆದ್ಬಿಟ್ಟು ಆಮೇಲೆ ಉದ್ದಿನಬೇಳೆ ರುಬ್ಬಿದ್ದನ್ನು ಹಾಕ್ಬೇಕ್ರಿ. ಇಡ್ಲಿ ಮಾಡೋಕೆ ಜಾಸ್ತಿ ಏನು ಉದ್ದಿನಬೇಳೆ ಬೇಕಾಗಿಲ್ಲ ರೀ. ಒಂದು ಸಣ್ಣ ಬಟ್ಲಷ್ಟು ಉದ್ದಿನಬೇಳೆ ಆದರೆ ಸಾಕಾಗುತ್ತೆ. ಅಂದ್ರೆ ನಾವು ಒಂದು 3 ಗ್ಲಾಸಷ್ಟು ರವೆ ತೊಗೊಂಡಿವಂದ್ರೆ ಒಂದು ಕಾಲು ಬಟ್ಲಷ್ಟು ಅಥವಾ ಅರ್ಧ ಬಟ್ಲಷ್ಟು ಉದ್ದಿನಬೇಳೆ ಹಾಕಿಬಿಟ್ರೆ ನಡಿತೈತೆ ನೋಡಿರಿ. ಈಗ ಉದ್ದಿನಬೇಳೆ ಎಲ್ಲ ರುಬ್ಬಿ ಅದಕ್ಕೆ ಮಿಕ್ಸ್ ಮಾಡಿಬಿಟ್ಟು ಏನು ಒಂದು ಗ್ಲಾಸ್ ಅವಲಕ್ಕಿ ತೊಗೊಂಡು ಅದನ್ನ ಒಂದೆರಡು ಸಲ ವಾಶ್ ಮಾಡಿಕೊಂಡು ಸ್ವಲ್ಪ ಒಂದು 5 ನಿಮಿಷ ಬಿಟ್ಟು ರುಬ್ಬಿಬಿಟ್ಟು ಇದಕ್ಕನ್ನು ಮಿಕ್ಸ್ ಮಾಡ್ಕೋಬೇಕ್ರಿ. ಯಾವುದಕ್ಕೂ ಜಾಸ್ತಿ ನೀರನ್ನು ಹಾಕಕ್ಕೆ ಹೋಗಬಾರ್ದು. ಅಂದ್ರೆ ಹಿಟ್ಟು ಅಳಸಾಗ್ಬಿಡ್ತಂದ್ರೆ ಇಡ್ಲಿ ಸರಿ ಆಗಂಗಿಲ್ಲ ರೀ. ಈಗ ಅದನ್ನ ಉದ್ದಿನ ಬ್ಯಾಳೆ ಮತ್ತು ಅವಲಕ್ಕಿ ಎಲ್ಲನ ಹಾಕಿಬಿಟ್ಟು ಚಲೋತ್ನಾಗ ಈ ರೀತಿ ಕೈಲೇ ಮಿಕ್ಸ್ ಮಾಡ್ಕೋಬೇಕು ನೋಡಿರಿ. ನೀವು ಚಮಚಲ್ಲಿ ಆದ್ರೂ ಮಾಡ್ಕೋಬೋದು, ಆ್ಯಕ್ಚುಲಿ ಕೈಲೇ ಮಾಡಿಬಿಟ್ರೆ ಬೆಸ್ಟ್ ಅನಿಸುತ್ತೆ. ಚಲೋತ್ನಾಗೂ ರೆಡಿ ಆಗುತ್ತೆ ರೀ. ಈ ರೀತಿ ಕೈಲೇ ಒಂದು 2-3 ನಿಮಿಷ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಫೈನಲಿ ಇಡ್ಲಿ ಹಿಟ್ಟು ರೆಡಿ ಆಗೈತೆ ನೋಡಿರಿ. ನಾಳೆ ಇಡ್ಲಿ ತಿನ್ಬೇಕಾದ್ರೆ ಇವತ್ತಿಷ್ಟೆಲ್ಲ ಕೆಲಸ ಮಾಡಬೇಕು. ನಾಳೆ ಸಿಗೋದು ಇಡ್ಲಿ ನೋಡಿರಿ. ನಾಳೆ ಬೆಳಗ್ಗೆ ಮಾಡೋಣಂತ ಈಗ ರೆಡಿ ಆಯಿತು. ಎಲ್ಲನೂ ಮುಚ್ಚಿಬಿಟ್ಟು ಎತ್ತಿಟ್ರೆ ಆಯ್ತು ರೀ. ಮುಂಚಿನಟ್ಟಿಗೆ ಉಬ್ಬಿರ್ತೈತಿ ಬ್ಯಾಸ್ಗ್ಯಾಗ ರೀ, ಆದ್ರೆ ಥಂಡಿ ಒಳಗೆ ಸ್ವಲ್ಪ ಉಬ್ಬೋದು ಕಮ್ಮಿ ಇರುತ್ತೆ, ಅಂದ್ರೆ ಥಂಡಿ ಇರುತ್ತಲ್ಲ. ಈಗ ಇದು ರೆಡಿ ಆಯಿತು. ನಾನು ಅವನ್ನ ಏನು ರುಬ್ಬಿದ್ದೆ ಆದರೆ ತೊಳೆದು ಇಟ್ಬಿಡ್ಬೇಕು. ಹಂಗೆ ಉದ್ದಿನಬೇಳೆ ಎಲ್ಲ ರುಬ್ಬಿರ್ತೀವಲ್ಲ ರೀ, ಅದು ಹಂಗೆ ಇಟ್ಬಿಟ್ರೆ ಹೋಗೋದೇ ಇಲ್ಲ ಬೆಳಗ್ಗೆ ರೀ. ಹಾಗಾಗಿ ಯಾವುದೇ ಉದ್ದಿನಬೇಳೆ ಇಡ್ಲಿ ಹಿಟ್ಟು ರುಬ್ಬಿದಾಗ ಜಲ್ದಿ ತೊಳೆದು ಇಟ್ಬಿಟ್ರೆ ಈಸಿಯಾಗಿ ಸ್ವಚ್ಛ ಆಗುತ್ತೆ. ಅದನ್ನ ಎಲ್ಲ ತೊಳೆದಿಟ್ಬಿಟ್ಟು ಲಾಸ್ಟಿಗೆ ಒಂದು ಗ್ಲಾಸ್ ಬಿಸಿನೀರು ಕುಡಿದ್ಬಿಟ್ರೆ ಇವತ್ತಿನ ದಿನ ಮುಗೀತೈತೆ ನೋಡಿರಿ. ಈಗ ಬಿಸಿನೀರನ್ನು ಅಂದ್ರೆ ನೀರನ್ನು ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ಬಿಸಿನೀರು ರೆಡಿ ಆಗ್ಯಾವ್ರಿ, ಇನ್ನು ಕುಡಿದು ಬಿಡಬೇಕು. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ್ ಸಿಕ್ತಂದ್ರೆ ಇನ್ನಷ್ಟು ಖುಷಿ ಆಗುತ್ತೆ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಸಿಗ್ತೀವಿ.